ಸಿದ್ದಾಪುರ ಗ್ರಾಮಸ್ಥರ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಟಿ.ರಘುಮೂರ್ತಿ, ಜಿಲ್ಲಾಧಿಕಾರಿ ವೆಂಕಟೇಶ್, ತಹಶೀಲ್ದಾರ್ ರೆಹಾನ್ ಪಾಷಾ, ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಂತರ ಪ್ರತಿಭಟನಾಕಾರರೊಂದಿಗೆ ಶಾಸಕ ಟಿ.ರಘುಮೂರ್ತಿಯೊಂದಿಗೆ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಪ್ರೌಢಶಾಲೆ, ಹಾಲಿನ ಡೈರಿ ಇದೆ. ಗ್ರಾಮದಿಂದ ನಗರಕ್ಕೆ ದಿನನಿತ್ಯ ಸಂಚರಿಸಲು ತೊಂದರೆಯಾಗುತ್ತಿದೆ. ಆದ್ದರಿಂದ ಅಂಡರ್ ಪಾಸ್ ರಸ್ತೆ ಜೊತೆಗೆ ಹಳ್ಳದವರೆಗೆ ಪ್ರತ್ಯೇಕ ಸರ್ವಿಸ್ ರಸ್ತೆ ಮಾಡಿಸುವಂತೆ ಮನವಿ ಮಾಡಿದರು. ಶಾಸಕ ಟಿ.ರಘುಮೂರ್ತಿ ಮಾತನಾಡಿ, ಇಂದಿನಿಂದ ಕಾಮಗಾರಿ ಪ್ರಾರಂಭಿಸಿ ಒಂದು ತಿಂಗಳ ಒಳಗೆ ವಾಹನ ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗುವಂತೆ ರಸ್ತೆ ನಿರ್ಮಿಸಬೇಕು ಎಂದು ಅಧಿಕಾರಿಗಳಿಗೆ ಶಾಸಕ ರಘುಮೂರ್ತಿ ತಾಕೀತು ಮಾಡಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಒಂದು ತಿಂಗಳು ಆಗುವುದಿಲ್ಲ, ನಲವತ್ತೈದು ದಿನಗಳ ಕಾಲಾವಕಾಶದಲ್ಲಿ ಪೂರ್ಣಗೊಳಿಸಿಕೊಡಲಾಗುತ್ತದೆ ಎಂದು ಭರವಸೆ ನೀಡಿದರು. ಆಗ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಶಾಸಕ ಟಿ.ರಘುಮೂರ್ತಿ ಸೇರಿದಂತೆ ಅಧಿಕಾರಿಗಳ ತಂಡ ಈ ಹಿಂದೆ ಸರ್ವಿಸ್ ರಸ್ತೆ ನಿರ್ಮಿಸುವಂತೆ ಕಾಮತ್ ಮರಿಕುಂಟೆ ಗೇಟ್ ಬಳಿ ಗಂಜಿಗುಂಟೆ, ಚಿಗತನಹಳ್ಳಿ, ಕಮ್ಮತ್ ಮರಿಕುಂಟೆ ವಿವಿಧ ಗ್ರಾಮಸ್ಥರು ಪ್ರತಿಭಟನಾ ಸ್ಥಳಕ್ಕೂ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಸೂಚಿಸಿದರು.
ಹೋಗಕ್ಕೆ ಅಲ್ಲಿಂದನೇ ಗ್ರೇಡೆಡ್ ಬಂದು ಹೋಗಿ ಅಲ್ಲಿ ಹೋಗ್ಬೇಕು. ನೂರ ಎಪ್ಪತ್ತೈದು ಮೀಟರ್ಗೆ ಮಾಡ್ತಾರೆ. ಅದೇನಿದೆಯಲ್ಲ ಅಲ್ಲಿ ಓಪನ್ ಮಾಡಿ ಕೆಳಗೈತಲ್ಲ ಲೆವೆಲ್ ತಗೊಂಡು ಅಲ್ಲಿ ಒಳಗೆ ಬೈಕ್ ಜನಗಳು ಅಡ್ಡಾಡಕ್ಕೆ ಅದೊಂದು ಮಾಡ್ತಾರೆ. ಅಲ್ಲಿಂದ ಏನಿದೆಯಲ್ಲ ಆ ಕಡೆ ಹೋಗಕ್ಕೂ ಸರ್ವಿಸ್ ರೋಡ್ ಮಾಡ್ತಾರೆ. ಆಮೇಲೆ ಡ್ರೈನ್ ಮಾಡ್ತಾರೆ ನೀರು ಹೋಗಕ್ಕೆ. ಅರ್ಥ ಆಯ್ತಾ?
ಈಗ ಸರಿ ಹೋಗ್ಲಿಲ್ಲ ಅಂದ್ರೆ ಇನ್ನೊಂದು ದಿವಸ ಮಾಡೋಣ.
ಸೇರಿ ಇಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ಹಟ್ಟಿಗಳು, ನನ್ನಿವಾಳ ಪಂಚಾಯತಿಗೆ ಸೇರಿದಂಥ ಹಟ್ಟಿಗಳು ಸಂಬಂಧಪಟ್ಟಂಥ ಒಂದು ಈ ಸಮಸ್ಯೆ ನಿಮಗೆಲ್ಲ ಗೊತ್ತಿರುವಂತೆ ಏನು ನಮ್ಮ ನ್ಯಾಷನಲ್ ಹೈವೇ ಏನಾಗಿದೆ, ಚಳ್ಳಕೆರೆ ಮತ್ತು ಹಿರಿಯೂರು ಈ ಕಡೆ ಬಳ್ಳಾರಿಗೆ ಹೋಗೋಂಥ ಒಂದು ಹೈವೇ, ಇದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದರೆ ಇದು ಈ ಬೇಡಿಕೆ, ಈ ಸಮಸ್ಯೆ ನಮ್ಮ ಮೊದಲಿಂದನೂ ಗೊತ್ತಿರ್ತಕ್ಕಂಥದ್ದು. ನಾವು ಈಗಾಗಲೇ ಈ ಕೆಲಸ ನಡೆಯುವಂಥ ಸಂದರ್ಭದಲ್ಲಿ ಎರಡು ಮೂರು ವರ್ಷದಿಂದ ಈ ಸಭೆಯಲ್ಲಿ ಅದಕ್ಕೆ ಈ ಸಮಸ್ಯೆ ಸೃಷ್ಟಿ ಏನಾಗಿದೆ, ಈಗ ಈ ಸಭೆಯಲ್ಲಿ ನಮ್ಮ ಮಾನ್ಯ ಈ ಪ್ರಾಬ್ಲಮ್ಮು ನಿಮ್ ನಮಗೆ ಗೊತ್ತಾಗುತ್ತಿಲ್ಲ. ಅದಕ್ಕೆ ನಾವು ಡಿ ಸಿ ಅವರು, ಎಸ್ ಪಿ ಅವರು, ಅದಕ್ಕೆ ನೀವು ಒಂದು ಚೀಫ್ ಸೆಕ್ರೆಟರಿ ಲೆಟರ್ ನೀವು ರಿಕ್ವೆಸ್ಟ್ ಮಾಡಿ ಆದಷ್ಟು ನಿಲ್ಲಿಸೋದು ಒಳ್ಳೇದಂತ. ಆದ್ರೂ ಅವ್ರು ಮಾಡ್ತಾರಂದ್ರೆ ಅದಲ್ಲ ನಾವು ಏನು ಇದು ಮಾಡಕ್ ಬರೋದು. ಗೊತ್ತಾಯ್ತಾ? ಏನಪ್ಪ గౌరవ్, దానికి రెస్పాన్సిబిలిటీ చాలా ఉంది, రిస్క్ ఉంది, దాన్ని తెలుసుకుని చేయాలి.
ಎರಡು ಕಡೆ, ಈ ಕಡೆ.
ಇವತ್ತು ಏನೇನು ಬೇಕೆಲ್ಲ ಇದು ಮಾಡ್ಕೋಬೇಕು. ಓಕೆ.